ಭಾಳ ಹೊಂಟೈತೆ. ನಾವು ನಮ್ಮ ಮನೇಲಿ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀವಿ ನೋಡಿರಿ. ಸಂತೂರ್ ಹಣ್ಣು ತೊಗೊಂಡಿದ್ದೀವಿ, ಆ್ಯಪಲ್ ಹೆಚ್ಚಿದ್ದೀವಿ, ಮೋಸಂಬಿ ಹಣ್ಣು ತೊಗೊಂಡಿದ್ದೀವಿ, ಈ ಕಡೆ ಬಾಳೆಹಣ್ಣನ್ನು ಹೆಚ್ಚಿದ್ದೀವಿ ಸಣ್ಣದಾಗಿ, ದಾಳಿಂಬ್ರೆ ಹಣ್ಣು ತೆಗಿತಾ ಇದ್ದಾರೆ. ಇದು ಒಂದು ಹಣ್ಣು. ಮನೆಯಲ್ಲಿ ತುಂಬ ಫ್ರೂಟ್ಸ್ ಇದ್ದವು ರೀ, ಹಬ್ಬ ಸಂಬಂಧ ತೊಗೊಂಡು ಬಂದಿದ್ವಿ. ಮಕ್ಕಳು ಫ್ರೂಟ್ ಸಲಾಡ್ ಮಾಡೋಣ ಸಂಬಂಧ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಎಲ್ಲಷ್ಟು ಮಕ್ಕಳೇ ಅವರೇ ಹೆಚ್ಚಿದ್ದಾರೆ, ಇವಾಗ ನಾನು ಹಾಕ್ತಾಯಿದ್ದೀನಿ ಅಷ್ಟೆ. ನಾನು ಒಂದು ಸ್ವಲ್ಪ ಇದರಲ್ಲಿ ಹಾಕಿ ಹಾಕೋತೀನಿ. ಇವಾಗ ಅವ್ರಿಗೆ ಆ್ಯಪಲ್ ತಾವೇ ನಾನೇ ಕಟ್ ಮಾಡ್ತೀನಿ ಅಂತ ಮಾಡಿದ್ದಾರೆ ರೀ. ಮತ್ತು ಈಗ ಅವ್ರು ಹೆಂಗೆ ಕಟ್ ಮಾಡಿದಾರೆ ಹಾಗೆ ಹಾಕ್ತಾಯಿದ್ದೀನಿ. ನಾ ಮತ್ತೆ ಮಾಡೋಕೆ ಹೋದರೆ ಅವ್ರು ಬೇಜಾರು ಮಾಡ್ಕೋತಾರೆ ಹುಡುಗರು. ಅವ್ರು ಹೇಗೆ ಮಾಡಿದಾರೋ ಹಾಗೆ ಹಾಕ್ತಾಯಿದ್ದೀನಿ. ಎಲ್ಲ ಅದರಲ್ಲಿ ಒಂದು ಸ್ವಲ್ಪ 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 ಹಾಕ್ತಾಯಿದ್ದೀನಿ. ಫಸ್ಟ್ ನಾನು ಸೇಬು ಹಣ್ಣನ್ನು ಹಾಕಿದ್ದೀನಿ, ನೆಕ್ಸ್ಟ್ ಸಂತೂರ್ ಹಣ್ಣು ಹಾಕಿದ್ದೀನಿ, ನೆಕ್ಸ್ಟ್ ಬಾಳೆಹಣ್ಣನ್ನು ಹಾಕ್ತಾಯಿದ್ದೀನಿ. ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮೋಸಂಬಿ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹೀಗೆ ತಿಂತಾರಂತೆ, ನಾನು ತೆಗೆದು ಹಾಕ್ತೀನಿ, ನಾವು ಹೀಗೆ ಕಟ್ ಮಾಡಿ ಮಮ್ಮಿ ಹೀಗೆ ತಿಂತೀವಿ ಅಂತ ಹೇಳಿದಾರೆ, ಹೀಗೆ ಹಾಕ್ತಾಯಿದ್ದೀನಿ ಅವನ್ನೆಲ್ಲ. ನೆಕ್ಸ್ಟ್ ನೆಕ್ಸ್ಟ್ ನಾನು ದಾಳಿಂಬ್ರಿನ ಹಾಕ್ತಾಯಿದ್ದೀನಿ ಮೇಲೆ. ಎಲ್ಲದಕ್ಕೂ ದಾಳಿಂಬ್ರಿ ಹಾಕಿ ಹ್ಞೂ ಎಲ್ಲದಕ್ಕೂ ಹಾಕಿಬಿಡ್ತೀನಿ. ಈ ಥರ ದಾಳಿಂಬೆ ಹಾಕಿದ್ದೀನಿ. ಇವಾಗ ಎಲ್ಲದಕ್ಕೂ ಒಂದು ಸ್ವಲ್ಪ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ, ಟೇಸ್ಟ್ ಅನಿಸುತ್ತೆ ಅಂತೇಳಿ. ಸ್ವಲ್ಪ ಸಕ್ಕರೆ ಪುಡಿನ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ ಮೇಲೆ ನಾನು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ.
ಹಾಕ್ತಾಯಿದ್ದೀನಿ. ಇವಾಗಿದು fruit salad ready. ಆಗಿದೆ, ಸೂಪರಾಗಿರುತ್ತೆ.